ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಕಾವ್ಯ, ನಿನ್ನ ನೋಡ್ತಿದ್ರೆ ನನಗೆ ಆಶ್ಚರ್ಯ ಆಗ್ತಿದೆ. ಅಲ್ಲ, ನಿನ್ ಗಂಡ ಎಷ್ಟೇ ತಪ್ಪು ಮಾಡಿದ್ರು ತಪ್ಪು ಮಾಡೇ ಅಲ್ಲ ಅನ್ನೋ ರೀತಿ ಇದೆಯಲ್ಲ, ಅದ್ ಹೇಗ್ ನೀನ್ ಗಟ್ಟಿ ನಿರ್ಧಾರ ತಗೊಂಡಿದ್ಯಾ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅವ್ರ ಅಜ್ಜಿ ಕೇಳ್ತಾ ಇರ್ತಾರೆ. ಅಜ್ಜಿ, ನಿಮ್ಮ ಅಮ್ಮಗ ಯಾವುದೇ ರೀತಿ ತಪ್ಪು ಮಾಡಿರೋ ಸಾಧ್ಯತೆನೇ ಸಹ ಇಲ್ಲ. ಏಂತಕ್ಕಂದ್ರೆ ಈಗ ಅವರು ನಿರ್ಧಾರ ತಗೊಂಡಿದ್ದಾರೆ ಅಂತಾನೂ ನನಗೆ ಗೊತ್ತಾಗ್ತಾ ಇಲ್ಲ. ಏನಾದ್ರೂ ಮಾಡಿ ಅವ್ರ ಬಾಯಿಂದನೇ ನಿಜನ ಹೇಳಿಸ್ಬೇಕು ಅಂತ ಹಠ ಹಿಡಿತಾ ಇರ್ತಾಳೆ ಕಾವ್ಯ. ಆಗ ಸರಿ, ನೀನ್ ಏನ್ ಅನ್ಕೊಳ್ತೀಯೋ ಅದನ್ನ ಮಾಡಮ್ಮ ಅಂತ ಅವ್ರ ಅಜ್ಜಿ ಕಾವ್ಯನ್ಗೆ ಬೆಂಬಲ ಕೊಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ, ನೀನ್ ಎಷ್ಟು ಒಳ್ಳೆ ಮನ್ಸಮ್ಮ, ನಿನ್ ಗಂಡ ಏನೇ ತಪ್ಪು ಮಾಡಿದ್ರು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಹೇಳ್ಕೊಂತಿದ್ಯಲ್ಲ, ನನಗ್ ತುಂಬಾ ಖುಷಿ ಆಗ್ತಿದೆ ಅಂತ ಕಾವ್ಯನ ಅಪ್ಕೊಂಡು, ದೇವ್ರೆ ಎಲ್ಲದಕ್ಕೂ ನೀನೇ ಅಪ್ಪ ದಿಕ್ಕು, ನನ್ ಮೊಮ್ಮಗಳು ಜೀವನ ಸರಿ ಮಾಡೋದೆಲ್ಲ ನಿನ್ ಕರ್ತವ್ಯ ಅಂತ ಹೇಳ್ಕೊಂತಾ ಇರ್ತಾರೆ ಅವ್ರ ಅಜ್ಜಿಯವ್ರು ಸಹ. ಈ ಕಡೆ ನೋಡಿದ್ರೆ ರಾಜ್, ಆ ಮಗು ನಿದ್ದೆ ಮಾಡ್ದಿರ ಎಚ್ಚರ ಆಗಿರುತ್ತೆ. ಆ ಮಗುನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುತ್ತಾಡಿಸ್ತಾ ಅದಕ್ಕೆ ಸಮಾಧಾನ ಮಾಡಿ ಮಲಗಿಸ್ತಾ ಇರ್ತಾನೆ ರಾಜ್. ಈ ಕಡೆ ನೋಡಿದ್ರೆ ಅಪರ್ಣ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ನೋಡಿದ್ರಾ ನಿಮ್ ಮಗ ಎಂತ ಕೆಲ್ಸ ಮಾಡಿದಾನೆ, ಹಾ ಎಲ್ಲಾರು ನನ್ ನೋಡಿ ನಮ್ಮ ಅತ್ಗೆ ಹಾಗೆ ನಮ್ಮ ಅಕ್ಕ ಹೀಗೆ ಚೆನ್ನಾಗಿ ನೋಡ್ಕೊಳ್ಳೋಳು, ಎಲ್ಲಾನು ಒಳ್ಳೇದನ್ನೇ ಮಾಡ್ತಾ ಇದ್ಲು ಅಂತ ಹೇಳ್ತಿದ್ರು. ಈಗ ನಿಮ್ ಮಗ ಮಾಡಿರೋ ಗನಂದಾರಿ ಕೆಲಸದಿಂದ ಈಗ ಎಲ್ಲರ ಹತ್ರ ನಾನ್ ಮಾತು ಅನ್ನಿಸ್ಕೊಳಂಗ್ ಆಗಿದ್ದೀನಲ್ಲ ರೀ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಈಗ ಏನ್ ಮಾಡ್ಬೇಕು ಹೇಳು ಅಪರ್ಣ, ಈಗ ಅವನಾಗ ಅವ್ನ್ ನಿರ್ಧಾರ ತಗೊಂಡು ಎಲ್ಲ ಮಾಡ್ಕೊಂಡ್ಬಿಟ್ಟಿದಾನೆ, ಈಗ ನಾವ್ ಹೋಗಿ ಅದನ್ನ ಸರಿ ಮಾಡೋದಿಕ್ಕಾಗುತ್ತಾ? ಏನ್ರಿ ನೀವು ನಿಮ್ ಮಗನ್ ಪರನೇ ಮಾತಾಡ್ತಿದ್ದೀರಾ, ನಾನು ಅವನ್ ಪರ ಮಾತಾಡ್ತಾ ಇಲ್ಲ. ಈಗ ಆಗೋಗಿರೋ ತಪ್ಪನ್ನ ಮತ್ತೆ ನಾವು ಎತ್ತಿ ಎತ್ತಿ ಮಾತಾಡೋದೆಂಥದ್ ಏನಿರುತ್ತೆ ಅಂತ ಅವ್ರ ಗಂಡ ಅವರು ಸಹ ಹೇಳ್ತಾ ಇರ್ತಾರೆ. ಆಗ ಎಲ್ಲಾರ್ಗೂ ಏನ್ ಬೇಕು ಏನ್ ಎತ್ತ ಅಂತ ಎಲ್ಲ ನೋಡ್ಕೊಂತ ಇದ್ದವಳು ನಾನು. ಈ ರೀತಿ ರಾಜ್ ನನಗೆ ನಂಬಿಕೆ ದ್ರೋಹ ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದಿರ್ಲಿಲ್ಲ. ಇಲ್ಲ, ಅವನಿಗೆ ಸಂಸಾರ ಮಾಡಕ್ಕೆ ಕಾವ್ಯನ್ ಜೊತೆ ಇಷ್ಟ ಇಲ್ಲ ಅಂದ್ಮೇಲೆ ಡಿವೋರ್ಸ್ ಕೊಟ್ಬಿಟ್ಟು ನೆಮ್ಮದಿಯಾಗಿರ್ಬೇಕಾಗಿತ್ತು. ಈ ಮದ್ವೆ ಮಾಡ್ಕೊಂಡು ಈಗ ಸೀದಾ ಮೊಮ್ಮಗನ್ನ, ಈಗ ಸೀದಾ ಅವ್ರ ಮಗನ್ನ ಕರ್ಕೊಬಂದು ಇದ್ ನನ್ ರಕ್ತ ಸಂಬಂಧ, ನಾನು ಎಲ್ಲೂ ಬಿಡಲ್ಲ ಅಂದ್ರೆ ನಾವ್ ಹೇಗ್ರಿ ನಂಬಕ್ಕಾಗುತ್ತೆ ಅಂತ ಅಪರ್ಣ ಅವ್ರು ಹೇಳ್ತಾ ಇರ್ತಾರೆ. ಈಗ ನಾನ್ ಏನ್ ಮಾಡ್ಲಿ ಅಪರ್ಣ ಹೇಳು, ಈಗ ಅವನ್ ನಿರ್ಧಾರಕ್ ನಾವು ಭಂಗ ಮಾಡೋದಿಕ್ಕಾಗುತ್ತಾ? ಏನಿದ್ಯೋ ಅವನ್ ಇಷ್ಟ ಬಂದಂಗೆ ಅವ್ನ್ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಅವರು. ಏನು ನೀವು ಅವನ್ ಕಡೆನೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಎಲ್ಲ ಈ ಮನೇಲಿ ನನ್ಗೆ ಪ್ರತಿ ಉತ್ತರಗಳು ಕೊಡೋ ರೀತಿ ಆಗೋಗ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ ಅಪರ್ಣನ್ ಸಹ. ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ ಅಪರ್ಣ ಅವ್ರಿಗೆ. ಇನ್ನ ಕಾವ್ಯ ಇನ್ನ ಮಲ್ಕೊಳ್ಳೋಣ ಅಂತ ಹೋಗ್ತಾ ಇದ್ರೆ ರಾಜ್ ನೆಮ್ಮದಿಯಾಗಿ ಆ ಮಗುನ ಮಡ್ಲಲ್ಲಿ ಮಲಸ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತಾನೆ. ನೋಡಿ ಕಾವ್ಯನ್ಗೆ ತುಂಬಾ ಬೇಜಾರಾಗಿ ಸೀದಾ ಇನ್ನ ಅವಳು ಸಹ ಒಂದ್ ಕಡೆ ಕುತ್ಕೊಂಡು ಅವರಿಬ್ಬರನ್ನೇ ನೋಡ್ತಾ ಇರ್ತಾಳೆ. ಇನ್ನ ರಾಜ್ ಮತ್ತೆ ಆ ಮಗು ಮಲ್ಕೊಂಡಿರುತ್ತೆ. ಮಧ್ಯದಲ್ಲಿ ಎಚ್ಚರ ಆದಾಗ ಅಯ್ಯೋ ಏನಾಯ್ತಪ್ಪ, ಏನಪ್ಪ ಬೇಕು ಅಂತ ಹೇಳ್ತಾ ಇದ್ದಂಗೆ, ಅಯ್ಯಯ್ಯೋ ನನ್ ಬಟ್ಟೆ ಎಲ್ಲ ಹಸಿ ಮಾಡ್ಬಿಟ್ಟ ಅಂತ ಹೇಳ್ತೆ. ಅಯ್ಯೋ ಈಗ ಏನ್ ಮಾಡೋದು, ನನಗ್ ಗೊತ್ತಾಗ್ತಾ ಇಲ್ವಲ್ಲ ಏನ್ ಮಾಡ್ಬೇಕು ಅಂತ ಅಂತ ರಾಜ್ ಹೇಳ್ತಾ ಇದ್ದಂಗೆ, ಹಾ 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 ಮಗುನ ಎತ್ಕೊಬಂದು ಇಲ್ಲಿ ಬಿಡಕ್ ಮಾತ್ರ ಆಗುತ್ತೆ, ಏನ್ ಬೇಕು ಏನ್ ಬೇಡ ಅಂತ ಗೊತ್ತಾಗಲ್ವಾ, ಇನ್ನೆಂತಕ್ಕೆ ಆ ಮಕ್ಕಳನ್ನ ಏರ್ಬೇಕು ನೀವು ಅಂತ ಕಾವ್ಯ ರಾಜ್ಗೆ ಬೇಜಾರಾಗೋ ರೀತಿ ಮಾತಾಡ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಅದನ್ನೇನು ಕೇರ್ ಮಾಡ್ದಿರಾ, ಅಯ್ಯೋ ನೀನೇನು ಬೇಜಾರ್ ಮಾಡ್ಕೋಬೇಡ, ನಾನ್ ನಿನಗ್ ಏನ್ ಬೇಕೋ ನಾನ್ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದಾಗೆ, ಅಯ್ಯೋ ಈಗ ಏನ್ ಮಾಡೋದು, ಈಗ ನಿನ್ಗೆ ಡೈಪರ್ ಬೇರೆ ಇಲ್ಲ, ಏನ್ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ ರಾಜ್. ಆಗ ಅಲ್ಲಿ ಯಾವ್ದಾದ್ರು ಒಂದ್ ಪಂಚೆ ಇರುತ್ತೆ, ಅದನ್ನ ತುಂಡಾಗಿ ಕಟ್ ಮಾಡಿ ಹಾಕ್ರಿ ಅಂತ. ಪಂಚೆನ ಇನ್ನೇ ನನ್ ಮನ್ಸನ್ನ ತುಂಡ್ ತುಂಡ್ ಮಾಡ್ದಂಗೆ ಅದನ್ನು ತುಂಡ್ ತುಂಡ್ ಮಾಡ್ತೀರಾ, ಇಲ್ಲ ತಾನೇ, ಮಾಡಿ ಹೇಳೋ ಕೆಲ್ಸನ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ ವ್ಯಂಗ್ವಾಗಿ. ಆಗ ಏನ್ ನೀನು ಆ ರೀತಿ ಮಾತಾಡ್ತಿದ್ಯಾ, ಇನ್ನೇನು ಮಗುನ ಯಾವ್ದೋ ಒಂದ್ ಮಗುನ ಕರ್ಕೊ ಬಂದ್ಬಿಟ್ಟು ಹೆಂಡ್ತಿನ ಪಕ್ಕದಲ್ಲಿ ಮಲಗ್ಸ್ಕೊ ಅಂದ್ರೆ ಮಲ್ಕೊಂಡ್ಬಿಡ್ತಾಳಾ, ಇಲ್ಲ ತಾನೆ, ನೀವೇನ್ ಕೆಲ್ಸ ಇದೆಯೋ ಅದನ್ ಮಾಡ್ಕೊಳ್ಳಿ ಅಂತ ಕಾವ್ಯ ತುಂಬಾ ಬೇಜಾರ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಆಗ ಕಾವ್ಯ ಹೇಳಿರೋ ಮಾತನ್ನೇ ಕೇಳಿ ರಾಜ್ ಅಲ್ಲಿ ಯಾವ್ದೋ ಪಂಚೆ ಬಟ್ಟೆ ಇರೋದ್ನೆಲ್ಲ ಹರ್ಕೊಂಡು ಆ ಮಗುಗೆ ಎಲ್ಲ ಏನ್ ಬೇಕು ಎತ್ತ ಎಲ್ಲ ಅಂತ ನೋಡ್ಕೊಂತಾ ಇರ್ತಾನೆ ರಾಜ್. ಈ ಕಡೆ ನೋಡಿದ್ರೆ ಅಲ್ಲ, ಒಂದು ನೆಟ್ಟಿಗೆ ಡೈಪರ್ ಹಾಕಕ್ ಬರಲ್ಲ, ಒಂದ್ ಬಟ್ಟೆ ಕಟ್ಟಕ್ ಬರಲ್ಲ, ಇನ್ನೇನ್ ಮಕ್ಕಳನ್ನ ಅಂತ ಹೆತ್ತಿದ್ದೀರೋ, ಅದೇನ್ ನೀವ್ ತಂದೆನೋ, ಎಷ್ಟ್ ವರ್ಷ ಇಷ್ಟ್ ತಿಂಗಳಿಂದ ಯಾರ್ ನೋಡ್ಕೊಂತಿದ್ರು ಅಂತ ಕಾವ್ಯ ಮಾತಾಡ್ತಾನೆ ಇರ್ತಾಳೆ ಕೋಪದಲ್ಲಿ. ಏನ್ ಕರ್ಮನೋ ಏನೋ, ಏನ್ ಮಾಡ್ಬೇಕಂತ ಗೊತ್ತೇ ಆಗ್ತಿಲ್ಲ ಅಂತ ಕಾವ್ಯ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆಯಿಂದ ಕಾವ್ಯ ಬೆಳಗ್ಗೆ ಆಗಿರುತ್ತೆ. ಅವಳ ಪಾಡಿಗಳು ಅಡ್ಗೆ ಮನೇಲಿ ಕೆಲಸ ಮಾಡ್ಕೊಂತ ಇದ್ದಂಗೆ ನಾಗವೇಣಿ, ಅನಾಮಿಕಾ ಮತ್ತೆ ಧನಲಕ್ಷ್ಮಿ ಮೂರ್ ಜನನು ಸಹ ಮಾತಾಡ್ಕೊಳ್ತಾ ಇರ್ತಾರೆ. ಅಲ್ಲ, ಇವಳೇನು ಕಾಂಪ್ರಮೈಸ್ ಆಗ್ಬಿಟ್ಟಿದ್ದಾಳ ಅವ್ರ ಗಂಡನ್ಗೆ, ಅಥವಾ ಇವಳು ಯಾರು, ಇವಳು ನಾನೇನೋ ಈ ಮನೇಲಿ ದೊಡ್ಡ ರಾಧ ಅಂತಾನೆ ನಡೆಯುತ್ತೆ ಅನ್ಕೊಂಡ್ರೆ ಅಳ್ಪಾಡಿಗಳು ಕೆಲ್ಸ ಮಾಡ್ಕೊಂತಿದ್ದಾಳಲ್ಲ ಅಂತ ನಾಗವೇಣಿ ಮನ್ಸಲ್ಲಿ ಅನ್ಕೊಂಡೆ. ನಾನು ಅವಾಗಿಂದ ಅದೇ ಅನ್ಕೊಂತ ಇದೀನಿ ಆಂಟಿ, ಅಲ್ಲ ಕಾವ್ಯಕ್ಕ ಈ ರೀತಿ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ ಅಂತ, ಇನ್ನ ಉರಿತಾ ಇರೋ ಬೆಂಕಿಗೆ ಇನ್ನು ತುಪ್ಪ ಹಾಕೋಣ ಅಂತ ಅನಾಮಿಕನು ಸಹ ಆ ಮಾತುಗಳಿಗೆ ಭಾಗಿಯಾಗ್ತಾ ಇರ್ತಾಳೆ. ಆ ವಿಚಾರನ ಕಾವ್ಯನ ಕೇಳಿಸ್ಕೊಳ್ತಾ ಮೌನವಾಗಿ ಅವಳ ಪಾಡಿಗಳು ಅಡ್ಗೆ ಮಾಡ್ಕೊಳ್ತಾ ಇರ್ತಾಳೆ. ಆಗ ಅಲ್ಲ, ಎಲ್ಲದಕ್ಕೂ ಅಲ್ಲ, ಯಾರಾದ್ರೂ ತಪ್ಪು ಮಾಡಿದ್ರೆ ಅವರಿಗೆ ಕ್ಷಮೆನೂ ಇಲ್ಲ ಏನೂ ಇಲ್ಲ. ಅಂಥದ್ರಲ್ಲಿ ಇಷ್ಟ್ ದೊಡ್ಡ ತಪ್ಪು ಮಾಡಿದ್ರು ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲ್ಸ ಮಾಡ್ಕೊಂತಿದಾರಲ್ಲ, ಏನು ಕಾವ್ಯ ಏನಾದ್ರೂ ಕಾಂಪ್ರಮೈಸ್ ಆಗ್ಬಿಟ್ಟಿದ್ದಾಳ ಅನ್ಸುತ್ತೆ ರಾಜ್ಗೆ ಅಂತ ನಾಗವೇಣಿ ಮಾತಾಡ್ತಾ ಇದ್ದಂಗೆ ಇನ್ನ ಅಪರ್ಣ ಅವರು ಸಹ ಬಂದ್ ಕುತ್ಕೊಳ್ತಾರೆ. ಆಗ ಗುಡ್ ಮಾರ್ನಿಂಗ್ ಅತ್ಗೆ ಅಂತ ಹೇಳ್ತಾ ಇದ್ದಂಗೆ ನಾಗವೇಣಿ, ಏನಕ್ಕ ಕಣ್ಣೆಲ್ಲ ಕೆಂಪ್ಗಾಗ್ಬಿಟ್ಟಿದೆ, ನೈಟೆಲ್ಲ ನಿದ್ದೆ ಮಾಡಿಲ್ವಾ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿ. ಆಗ ಅವ್ರೇನು ಮಾತಾಡ್ದಿರಾ ಮೌನವಾಗಿರ್ತಾರೆ ಅಪರ್ಣ ಅವರು. ಆ ವಿಚಾರನ ಕಾವ್ಯನೂ ಸಹ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನ ಅಲ್ಲಿ ಮಗುಗೆ ಎಚ್ಚರ ಆಗಿ ಅಳ್ತಾ ಇರೋದನ್ನ ಸೌಂಡ್ನ ಕೇಳಿ, ಆಹಾ ಎಷ್ಟು ದಿವಸ ಆಗೋಗಿತ್ತು ಈ ಮನೇಲಿ ಅಳು ಸೌಂಡ್ನ ಕೇಳಿ, ಅಕ್ಕ ಅತ್ಗೆ ನೋಡಿ ನಿಮ್ ಮನೆ ವಾರಸ್ದಾರ ಎಷ್ಟು ಚೆನ್ನಾಗಿ ಅಳ್ತಾ ಇದ್ದಾನೆ, ಎಷ್ಟೋ ವರ್ಷಗಳಾದ್ಮೇಲೆ ನಮ್ ಮನೇಲಿ ಮಗು ಸೌಂಡ್ ಬರ್ತಾ ಇದೆ ಅಂತ ಹೇಳ್ತಾ ಇರೋ ವಿಚಾರನ ನಾಗವೇಣಿ ಹೇಳ್ತಾ ಇರ್ತಾಳೆ. ಅದನ್ನ ಕಾವ್ಯ ಮತ್ತೆ ಅವ್ರ ಅತ್ತೆ ಇಬ್ರು ಸಹ ಕೇಳಿಸ್ಕೊತಾ ಇದ್ದಂಗೆ ಇನ್ನ ಅನಾಮಿಕಾ ಅಪರ್ಣ ಅವ್ರಿಗೆ ಚುಚ್ಚೋ ತರ ಮಾತಾಡ್ತಾ ಇರ್ತಾರೆ. ಆಗ ಅಪರ್ಣ ಅವ್ರು ಏನು ಮಾತಾಡ್ದಿರಾ ಮೌನವಾಗಿರ್ತಾರೆ. ಅಲ್ಲ ಅತ್ಗೆ, ಆ ಮಗು ಯಾಕೋ ಅಳ್ತಿದೆ ಅನ್ಸುತ್ತೆ ಅತ್ಗೆ, ಹೋಗತ್ಗೆ ಕರ್ಕೊಂಡ್ ಬಾ, ಎಷ್ಟೇ ಆದ್ರೂ ನೀನ್ ವಾರಸ್ದಾರ ತಾನೆ, ಈ ರೀತಿ ಬಿಟ್ರೆ ಹೇಗತ್ಗೆ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ಕಾವ್ಯ, ಅಯ್ಯೋ ಯಾಕೆ ಈ ಮಗು ಈ ರೀತಿ ಅಳ್ತಿದೆ, ಅಲ್ಲ ಇವ್ರು ಏನ್ ಮಾಡ್ತಿದಾರೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯನು ಸಹ. ಈ ಕಡೆ ನೋಡಿದ್ರೆ ರಾಜ್ ಅವನಿಗೆ ತುಂಬಾ ಗಾಢವಾದ ನಿದ್ದೆಯಿಂದ ಅಲ್ಲಿ ಏನೇನಾಗ್ತಿದೆ ಅಂತ ಗೊತ್ತಾಗ್ದಿರಾ ಅವನು ಸಹ ಕಣ್ ತುಂಬಾ ನಿದ್ದೆ ಮಾಡ್ತಾ ಇರ್ತಾನೆ. ಆಗ ಅಲ್ಲ ಅತ್ಗೆ, ನಿನ್ಗೆ ಹೇಗಿದ್ರು ಎಷ್ಟೊಂದ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಎಷ್ಟೋ ಜನರನ್ನ ನೋಡ್ಕೊಂಡಿದ್ಯಲ್ಲ ನೀನು, ಈ ರೀತಿ ಮಾಡ್ತಾ ಇರೋ ತಪ್ಪು ಅಲ್ವಾ, ಹೋಗು ಅತ್ಗೆ, ನಿನ್ ಮಗನ ಮಗನೇ ತಾನೆ, ಹೋಗು ನಿನ್ ವಾರಸ್ದಾರ ಅಂತ ನಾಗವೇಣಿ ಇನ್ನು ಮಾತಿಗೆ ಮಾತು ಬೆಳೆಸ್ತಾ ಹೋಗ್ತಾ ಇರ್ತಾಳೆ. ಆಗ ಏನ್ ಮಾತಾಡ್ತಾ ಇದ್ಯಾ ನೀನು, ಹಾ ನಿನ್ಗೆ ಯಾವಾಗ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಅವ್ರ ಅಜ್ಜಿ ಸಹ ಬಂದು ಮಾತಾಡ್ತಾ, ಅಮ್ಮ ಈಗ ನಾನ್ ಏನಂದೆ, ಸುಮ್ನೆ ಕ್ಯಾಶುವಲ್ ಆಗಿ ಹೇಳ್ದೆ ಅಷ್ಟೇ ಅಲ್ವಾ, ಕ್ಯಾಶುವಲ್ ಆಗೇ ಹೇಳ್ತಿದ್ಯಾ, ಅಷ್ಟು ದಡ್ಡಳ ನಾನು? ಹಾ ಅಲ್ಲ ಅಮ್ಮ, ಈ ಕಡೆ ನೋಡಿದ್ರೆ ರಾಜ್ ಈ ರೀತಿ ಕೆಲ್ಸ ಮಾಡಿದಾನೆ, ಹೊರ್ಗಡೆ ಜನಗಳಿಗೆ ಏನಂತ ಉತ್ತರ ಕೊಡ್ತೀಯಾ, ಬರೀ ನಾನು ಈ ರೀತಿ ಹೇಳಿದ್ಕೇನೆ ನೀನ್ ಇಷ್ಟ್ ಕೋಪ ಮಾಡ್ಕೊಂಡ್ರೆ ಹೊರ್ಗಡೆ ಸಾವಿರ ಜನ ಸಾವಿರ ತರ ಕ್ವಶನ್ ಕೇಳ್ತಾರೆ, ಎಲ್ಲದಕ್ಕೂ ನೀನು ಇದೇ ರೀತಿ ಉತ್ತರ ಕೊಡ್ತೀಯಾ, ನನಗ್ ಯಾವ ರೀತಿ ಉತ್ತರ ಕೊಡ್ಬೇಕು ಏನು ಅಂತ ಎಲ್ಲ ಗೊತ್ತಿದೆ, ನಿನ್ ಕೆಲ್ಸನ ನೀನ್ ಮಾಡ್ಕೊ ಅಂತ ನಾಗವೇಣಿಗೆ ಬಾಯಿ ಮುಚ್ಸಿ ಅವರ ಅಮ್ಮ ಕೆಲ್ಸ ಮಾಡ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್, ಕಳಾವತಿ ಯಾವ್ದೋ ಮಗು ಅಳ್ತಿದೆ ನೋಡು ಕಣ್ಬಿಟ್ ನೋಡ್ರಿ, ಅದ್ ನಿಮ್ ಮಗುನೇ ಅಳ್ತಾ ಇರೋದು ಅಂತ ಕಾವ್ಯ ಹೇಳ್ತಾ ಇದ್ದ. ಅಯ್ಯಯ್ಯೋ ಅಯ್ಯಯ್ಯೋ ಏನಾಯ್ತು ಕುಸೆ ನಿನ್ಗೆ ಅಂತ. ಅದಕ್ಕೆ ಅಮ್ಮ ಬೇಕು, ನೀವು ಡ್ಯಾಡಿ ಅಲ್ವಾ, ನಿಮ್ಗೆ ಅದಕ್ಕೇನೇನಾಗ್ತಿದೆ ಅಂತ ನಿಮಗ್ ಗೊತ್ತಾಗ್ತಾ ಇಲ್ಲ. ಈಗ ಏನಂತೆ, ಏನಾಗ್ತಿದೆ ಅದಕ್ಕೆ? ಅದಕ್ಕೆ ಈಗ ಹೊಟ್ಟೆ ಹಸಿವು ಆಗ್ತಿದೆ, ಅದಕ್ಕೆ ಹಾಲ್ ಬೇಕು, ಅದಕ್ಕೆ ಹಂಗೆ ಆ ರೀತಿ ಹೇಳ್ತಿದೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಯ್ಯೋ ಏನ್ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಆಯ್ತು ಅಂತ ಇನ್ನ ಅಲ್ಲಿಂದ ಹೊರಟಿರ್ತಾನೆ ಹಾಲ್ ಬಿಸಿ ಮಾಡೋಣ ಅಂತ. ಇನ್ನ ಮನೆ ಮಂದಿಯವರೆಲ್ಲ ಒಂದ್ ಕಡೆನೆ ಸೇರಿ ಅವ್ರವ್ರ ದಿನಚರಿ ಕೆಲ್ಸನ ಮಾಡ್ಕೊಳ್ತಾ ಇದ್ದಂಗೆ ಇನ್ನ ರಾಜ್ ಸೀದಾ ಮೆಟ್ಲಿಂದ ಎಳಿತಾ ಇರೋದ್ನ ನೋಡಿ ಅವ್ರ ಅಜ್ಜಿ ತಾತ ನಾಗವೇಣಿ ಮತ್ತೆ ಧನಲಕ್ಷ್ಮಿ ಮತ್ತೆ ಅನಾಮಿಕಾ ಎಲ್ಲರೂ ಅವ್ರವ್ರ ಕೆಲ್ಸದಲ್ಲಿ ಮುಳುಗೋಗಿ ಇನ್ನ ರಾಜ್ ಬರ್ತಾ ಇರೋದ್ನ ನೋಡಿ ತುಂಬಾ ಶಾರ್ಪ್ ಆಗ್ತಾರೆ. ಇನ್ನ ರಾಜ್ ಸೀದಾ ಕೆಳಗಡೆ ಇಳ್ದ್ ಬಂದ ಅವ್ರ ಅಮ್ಮನ್ ನೋಡಿ ಬೇಜಾರಾಗಿರೋದ್ನ ನೋಡಿ ಗಾರ್ಡನ್ಗಾದ್ರೂ ಹೋಗೋಣ ಅಂತ ಆ ಮಗುನ ಕರ್ಕೊಂಡ್ ಹೋಗ್ತಿದ್ದಂಗೆ ಅಲ್ಲಿ ಹೊರ್ಗಡೆ ಜನಗಳಿರ್ತಾರೆ. ಯಾರ್ಯಾರ್ ಕಣ್ ಹೇಗಿರುತ್ತೋ, ಮಾಡ್ಬಾರ್ದ್ ಕೆಲ್ಸ ಮಾಡಿದ್ಯಾ, ಈ ಮನೆ ಹೆಸ್ರನ್ನೆಲ್ಲ ಕಳಿಬೇಕು ಅನ್ಕೊಂಡಿದ್ಯಾ ನೀನು, ಯಾವ್ದೋ ಒಂದ್ ಮಗುನ್ ಕರ್ಕೊಬಂದು ಈ ಮನೆ ವಾರಸ್ದಾರ ಅಂತ ಎಲ್ಲ ಹೇಳ್ತಾ ಇದ್ಯಾ, ನಿನ್ಗೇನಾದ್ರೂ ತಲೆ ಕೆಟ್ಟೋಗಿದ್ಯಾ, ಈಗ ನಮ್ ಹೆಸ್ರನ್ನೆಲ್ಲ ಕಳಿಬೇಕು ಅಂತ ನೀನ್ ಈ ರೀತಿ ಮಾಡ್ತಾ ಇದೀಯಾ ಅಂತ ಅಪರ್ಣ ಅವ್ರು ಹೇಳ್ತಾ ಇದ್ದಂಗೆ, ಅಲ್ಲ ಅತ್ಗೆ ಅಣ್ಣ ನೋಡಿದ್ರೆ ಆ ರೀತಿ ಹೇಳ್ತಿದಾರೆ, ನೀವ್ ನೋಡಿದ್ರೆ ಈ ರೀತಿ ಹೇಳ್ತಿದ್ದೀರಾ, ಪಾಪ ಅವ್ನ್ ಎಲ್ಲಿಗೂ ಹೋಗ್ಬಾರ್ದ ಬರ್ಬಾರ್ದಾ ಅಂತ ಪ್ರಕಾಶ್ ಅವರು ಸಹ ಹೇಳ್ತಾ ಇರ್ತಾರೆ. ನೀವ್ ಹೇಳಿದ್ ನಿಜಾನೇ ಪ್ರಕಾಶ, ಅವನು ಹೋಗ್ಲಿ ಆ ಮಗು ಜೊತೆ ಹೋಗ್ಲಿ, ಬಟ್ ಆದ್ರೆ ಆ ಮಗು ಬರ್ಬಾರ್ದು, ಅವನೊಬ್ನೇ ಬರ್ಬೇಕು, ಆ ಮಗುನ ಅವ್ರ ಅಮ್ಮನ ಹತ್ರನೇ ಬಿಟ್ಬಿಟ್ ಬರ್ಬೇಕು ಅಂತ ಅಪರ್ಣ ಅವ್ರು ಹೇಳ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ರಾಜ್ಗೆ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯನು ಸಹ ಕೇಳಿಸ್ಕೊಂತ, ನಾನ್ ಹೇಳ್ತಾ ಇರೋದು ನಿಜ ರಾಜ್, ನಿನಗೆ ಆ ಮಗು ಬೇಡ, ಏನ್ ಬೇಕೋ ಅದಕ್ಕೆ ಕಾಸು ಏನ್ ಬೇಕಿದ್ಯೋ ಅದನ್ನ ಕೊಟ್ಟಿ ಆ ಮಗುನ ಅಲ್ಲೇ ಅವ್ರ ಅಮ್ಮನ ಹತ್ರ ಬಿಟ್ಬಿಟ್ ಬಂದ್ಬಿಡು. ನೀನ್ ಈ ರೀತಿ ಒಬ್ಬಳನ್ನ ಮದ್ವೆ ಆಗಿ ಇನ್ನೊಬ್ಬಳನ್ನ ಮದ್ವೆ ಆಗಿ ಈ ರೀತಿ ಮಗುನ್ ಕರ್ಕೊ ಬಂದಿದ್ಯಲ್ಲ, ನೋಡ್ದವ್ರು ಏನ್ ಅನ್ಕೊಳಲ್ಲ, ನಮ್ಮನೆ ಹೆಸ್ರು ಮಾನ ಮರ್ಯಾದೆ ಹೋಗೋದಿಲ್ವಾ? ಫಸ್ಟೇ ಜನಗಳು ತುದಿಗಾಲಲ್ಲಿ ಕಾಯ್ತಾ ಇರ್ತಾರೆ, ಅದು ನಮ್ ವಂಶದ ಮೇಲಂದ್ರೆ. ನೀನ್ ಈ ರೀತಿ ತಪ್ಪು ಮಾಡಿದ್ಯಾ ಅಂದ್ರೆ ಅವ್ರು ಸುಮ್ನೆ ಬಿಡ್ತಾರೆ ಅನ್ಕೊಂಡಿದ್ಯಾ ಅಂತ ಅಪರ್ಣ ಅವ್ರು ಹೇಳ್ತಾ ಇದ್ರು. ಅಮ್ಮ, ಯಾರಾದ್ರೂ ಏನಾದ್ರೂ ಅನ್ಕೊಳ್ಳಿ, ನನಗೆ ಅದು ಅವಶ್ಯಕತೆ ಇಲ್ಲ, ನನಗೆ ನನ್ ಮಗನೇ ಅವಶ್ಯಕತೆ, ಅವನ್ಗೇನ್ ಬೇಕು ಎತ್ತ ಅಂತ ನಾನ್ ನೋಡ್ಕೋತೀನಿ ಅಂತ ರಾಜ್ ಅವ್ರ ಅಮ್ಮನ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾನೆ. ಏನು, ನೀನು ನಿನ್ ಮಗನ್ನ ನೋಡ್ಕೊಂತೀಯ? ಹಾ, ನಾನು ನಿನ್ ಮಗನೇ ಅಲ್ವಾ ಅಮ್ಮ, ನನಗೇನಾದ್ರೂ ಆದ್ರೆ ನೀನ್ ಹೇಗ್ ಗಾಬರಿ ಬೀಳ್ತೀಯೋ, ನಾನು ಅವ್ರ ಅಪ್ಪನೇ, ನನಗೂ ಗಾಬರಿ ಇರುತ್ತಲ್ವಾ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆ ವಿಚಾರನ ಕೇಳಿಸ್ಕೊಂಡು ಅಪರ್ಣ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಕಾವ್ಯನು ಸಹ ಏಂತಕ್ಕೆ ಇವ್ರು ಈ ರೀತಿ ಮಾತಾಡ್ತಿದಾರಲ್ಲ ಅಂತ ಕಾವ್ಯನು ಯೋಚನೆ ಮಾಡ್ತಿದ್ದಂಗೆ, ರಾಜ್ ಇದನ್ನೆಲ್ಲ ಬಿಟ್ಟಾಕು, ಅಕ್ಕ ಹೇಳ್ತಾ ಇರೋದ್ ಸರಿ ಇದೆ, ನೀನ್ ಆ ಮಗುನ ಕರ್ಕೊಂಡೋಗಿ ಅವ್ರ ಅಮ್ಮನ ಹತ್ರ ಬಿಟ್ಬಿಟ್ ಬಾ, ಆಗ ಈ ಮನೆ ಪ್ರಶಾಂತವಾಗಿರುತ್ತೆ ಅಂತ ಧನಲಕ್ಷ್ಮಿನೂ ಹೇಳ್ತಿದ್ದಂಗೆ, ಅದಾಗಲ್ಲ ಚಿಕ್ಕಮ್ಮ, ಆ ಮಗು ನಂದು, ನಾನ್ ನೋಡ್ಕೊಳ್ಳೋ ಜವಾಬ್ದಾರಿ, ನಾನು ತಂದೆ ಇಲ್ದಿರೋ ಅನಾಥ ಮಗು ತರ ನಾನ್ ಬೆಳ್ಸಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಇನ್ನ ನಾಗವೇಣಿಗೂ ಸಹ ಇನ್ನ ಆದ್ರೂ ಮತ್ತೆ ಮೂಗ್ ತೂರಿಸ್ಕೋಬೇಕಲ್ಲ ಅನ್ನೋ ತರ, ಹೇ ನೀನ್ ಮಾಡ್ತಾ ಇರೋದ್ ತಪ್ಪು ಕಣೋ, ನಿಮ್ಮಮ್ಮನ್ಗೆ ನೀನು ಎದುರುತ್ರ ಕೊಡ್ತಾ ಇದ್ಯಾ, ನಿಮ್ಮಮ್ಮ ಹೇಳ್ತಾ ಇರೋದು ಸರಿ ಇದೆ, ಆ ಮಗುನ ಬಿಟ್ಬಿಟ್ಟು ಅವ್ರ ಅಮ್ಮನ ಹತ್ರ ನೆಮ್ಮದಿಯಾಗಿ ಬಂದು ಕಾವ್ಯನ್ ಜೊತೆ ಸಂಸಾರ ಮಾಡು ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ ಸಹ. ನಾಗವೇಣಿ, ನೀನು ಏನು ಹೇಳೋ ಅಂತ ಅವಶ್ಯಕತೆ ಇಲ್ಲ, ಅವನು ಆಲ್ರೆಡಿ ನಿರ್ಧಾರ ತಗೊಂಡಿದ್ದಾನಂತ ನನಗೆ ಗೊತ್ತಾಗ್ತಿದೆ, ಹಾಗಾದ್ರೆ ನಾನ್ ಹೇಳೋ ನಿರ್ಧಾರನು ಕೇಳಿಸ್ಕೊ ನೀನು ಅಂತ ರಾಜ್ ಹೇಳ್ತಾ ಇರ್ತಾರೆ. ನೀನು ನಿನ್ ಮಗನ್ನ ಈ ಮನೆ ಸದಸ್ಯರು ಅಂತ ಅನ್ಕೊಳ್ಳೋದೇ ಇಲ್ಲ, ಯಾವ್ದೋ ಒಬ್ರು ಅತಿಥಿ ಬಂದಿದ್ದಾರೆ, ಅವ್ರಿಗೇನ್ ಬೇಕು ಎತ್ತ ಅಂತ ನೋಡ್ತೀವಿ ಅಷ್ಟೇ, ಇನ್ನೊಬ್ರು ಒಬ್ರು ಸಹ ಅವನಿಗೆ ಯಾವುದೇ ರೀತಿ ಸಹಾಯ ಮಾಡೋ ಹಾಗಿಲ್ಲ, ಆ ಮಗುಗೆ ಆಗ್ಲಿ ಅವನಿಗೆ ಆಗ್ಲಿ, ಇದು ನಾನ್ ಹೇಳ್ತಾ ಇರೋ ಮಾತು ಅಂತ ಕಠಿಣವಾಗಿ ಅಪರ್ಣ ಅವ್ರು ಹೇಳ್ತಾ ಇರ್ತಾರೆ. ಆಗ ಅವರಪ್ಪ, ರಾಜ್ ನೀನ್ ಮಾಡ್ತಾ ಇರೋದು ತಪ್ಪು ಅನ್ನಿಸ್ತಿದೆ ರಾಜ್, ಆ ಮಗುನ ಬಿಟ್ಬಿಟ್ ಬಂದ್ಬಿಡು, ನಿಮ್ಮಮ್ಮನ್ಗೆ ನೀನು ಒಂದ್ ದಿವಸ ಮಾತಾಡಿಲ್ಲ ಅಂದ್ರೇನೆ ಎಷ್ಟು ಕರಳು ಸುಟ್ಟೋದಂಗ ಆಗ್ತಾ ಇರುತ್ತೆ, ಅಮ್ಮನ್ ಮಡ್ಲಲ್ಲಿ ನೀನ್ ಮಲಗಿರೋ ವಿಚಾರನೆಲ್ಲ ಅವಳು ಕಂಡು ನೀನ್ ಮಾತಾಡಿಲ್ಲ ಅಂದ್ರೆ ಅವಳಿಗೆ ತುಂಬಾ ಬೇಜಾರಾಗುತ್ತೆ, ಅವಳು ಹೇಳೋ ಮಾತ್ನ ಕೇಳು ಅಂತ ಸುಭಾಷ್ ಅವ್ರು ಹೇಳ್ತಿದ್ರು. ಅಪ್ಪ ನೀನು ಆ ರೀತಿನೇ ಮಾತಾಡ್ತಾ ಇದ್ಯಾ, ನಾನ್ ಯಾವ್ದೇ ರೀತಿ ಬದಲಾವಣೆ ತಗೊಳಲ್ಲ ಅಂತ ರಾಜ್ ಹೇಳ್ತಾ ಬಿಡ್ರಿ, ನಾನ್ ಹೇಳ್ದೆ ತಾನೆ ಅಷ್ಟೇ, ಮುಗೀತು, ಅವನ್ ಇಷ್ಟ ಆ ಮಗು ಇಷ್ಟ ನಮಗೆ ಎಂತಕ್ಕೆ ಅಂತ ಅಪರ್ಣ ಅಲ್ಲಿಂದ ಹೇಳ್ತಾ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಆ ಮಗುಗೆ ಹಾಲ್ ಬೇಕಲ್ಲ ಅಂತ ಇನ್ನು ಅವನೇ ಸೀದಾ ಹೊಲೆನ ಅಂಟಿಸಿ ಹಾಲ್ ಬಿಸಿ ಮಾಡೋಣ ಅಂತ ಹೋಗ್ತಾ ಇರ್ತಾನೆ. ನೋಡಿದ್ರೆ ಬೈ ಮಿಸ್ಟೇಕ್ ಆಗಿ ಅವನಿಗೆ ಏನ್ ಕೆಲ್ಸ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಿರ ಮೌನವಾಗಿ ನಿಂತಿ ಆ ಮಗುನ ಹಾಗೆ ತೂಗಾಡ್ತಾ ಇರ್ತಾನೆ. ಇನ್ನ ಕಾವ್ಯ ಬಂದಿ, ರೀ ಬಿಡಿ ನಾನ್ ಹಾಕೊಡ್ತೀನಿ, ನೀವ್ ಸೀದಾ ಹಾಲ್ನ ಹಾಗೆ ಹಾಕಿದ್ರೆ ಆ ಮಗುಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತೀರ್ರಿ? ಅದು ಅಮ್ಮ ಹೇಳುದ್ರಲ್ವಾ ಕಳಾವತಿ, ನಿಮ್ಮಮ್ಮನೂ ಅಮ್ಮನೇ ಅಲ್ವಾ ರೀ, ನೀವೇನು ಯೋಚನೆ ಮಾಡ್ಬೇಡಿ, ಹೋಗಿ ನಾನ್ ಸ್ಟೆರ್ಲೈಸ್ ಮಾಡಿ ಹಾಲು ಹಾಕೊಂಡ್ ಬರ್ತೀನಿ ಅಂತ ಹೇಳಿ ಇನ್ನ ಕಾವ್ಯ ಆ ಮಗುಗ್ ಏನೇನ್ ಬೇಕೋ ಹಾಲು ಎಲ್ಲಾನು ರೆಡಿ ಮಾಡ್ತಾ ಇರ್ತಾಳೆ. ಇನ್ನ ರಾಜ್ ಸಹ ಅಲ್ಲಿಂದ ಹೊರಟಿರ್ತಾನೆ. ಇನ್ನ ಆ ಮಗುಗೆ ಹಾಲ್ ಬೇಕಾಗಿರೋದ್ನ ಡಬ್ಬಕ್ ಹಾಕೊಂಡು ಹೋಗ್ತಾ ಇದ್ದಂಗೆ, ವಾ ವಾವ್ ಕಾವ್ಯ, ಏನ್ ಕೆಲ್ಸ ಮಾಡ್ತಾ ಇದ್ಯಾ, ಏನು ನಿನ್ ಗಂಡನ್ಗೆ ನೀನ್ ಕಾಂಪ್ರಮೈಸ್ ಆಗ್ಬಿಟ್ಟು ಹಾಲ್ನೆಲ್ಲ ತಗೊಂಡೋಗ್ ಕೊಡ್ತಾ ಇದ್ಯಾ ಆ ಮಗುಗೆ? ನಾನೇನೋ ನೀನು ಜಗಳ ಆಡಿ ಆ ಕಾಲರ್ ಶರ್ಟ್ನ ಇಟ್ಕೊಂಡು ಏಂತಕ್ ನೀವ್ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಕೇಳ್ತೀಯಾ ಅಂತ ಅನ್ಕೊಂಡ್ರೆ, ಬೇರೆ ಹೆಂಗಸ್ರಾದ್ರೆ ಇಷ್ಟೊತ್ತಿಗೆ ಮನೆಯಲ್ಲಿ ರಾದ್ಧಾಂತ ಎಲ್ಲ ಸೃಷ್ಟಿಸಿ ಪೊಲೀಸ್ ಸ್ಟೇಷನ್ ಕೋರ್ಟ್ ಮೆಟ್ಲು ಅವೆಲ್ಲ ಏರೋರು. ನೀನೇನು ಇಷ್ಟು ಸಲೀಸಾಗಿ ಆ ಮಗು ಅಳ್ತಿದೆ ಅಂತ ಹಾಲಿನ ಡಬ್ಬ ಎತ್ಕೊಂಡು ಹೋಗ್ತಿದ್ಯಾ ಅಂತ ನಾಗವೇಣಿ ಹೇಳ್ತಿದ್ದಂಗೆ ಏನ್ ಮಾಡಕ್ಕಾಗುತ್ತೆ, ಆಗುತ್ತೆ ಅಲ್ವಾ ಅವಳ ಜೀವನ ಪೂರ್ತಿ ಅಂತ ಧನಲಕ್ಷ್ಮಿನ ಹೇಳ್ತಿದ್ದಂಗೆ, ಹೌದು ಬಿಡಿ ಅತ್ತೆ, ನೀವ್ ಹೇಳ್ತಾ ಇರೋದ್ ನಿಜಾನೇ, ಏನಿದ್ರು ಅವರು ಪ್ರೀತಿ ವಿಶ್ವಾಸ ಅವನ್ ಮಾತ್ರ ತೋರಿಸ್ಬೇಕಂತ ಹೇಳಿದಾರಲ್ಲ ದೊಡ್ಡದಾಗಿ, ಈ ಕಾಸು ಬಂಗ್ಲೆ ಅವೆಲ್ಲ ನನಗ್ ಆಸೆ ಇಲ್ಲ ಅಂತ ಹೇಳ್ತಿದ್ರಲ್ಲ, ಇನ್ನೆಂತಕ್ಕೆ ಈ ಮಾತೆಲ್ಲ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ತಾ ಇರ್ತಾಳೆ ಅನಾಮಿಕನು ಸಹ. ನೋಡಿದ್ರೆ ನಾನು ಏನು ನಾಟಕ ಆಡ್ತಾ ಇಲ್ಲ ನಿಮ್ಗಳ್ ತರ, ನನ್ಗೆ ಒಬ್ಬ ಸಾಟಿ ಮನುಷ್ಯಳಾಗಿ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ. ಅಲ್ಲ, ನಮ್ಮ ಅತ್ಗೆ ಹೇಳಿದ್ರು ಅಲ್ವಾ ಯಾವ್ದೇ ರೀತಿ ಸಹಾಯ ಮಾಡ್ಬಾರ್ದು ಅಂತ, ಮತ್ಯಾಕ್ ನೀನ್ ಈ ರೀತಿ ಮಾಡ್ತಿದ್ಯಾ, ಅಲ್ಲ ಯಾಕ್ ನೀನ್ ಈ ರೀತಿ ಮಾಡ್ತಿದ್ಯಾ ಅಂತ ನಾಗವೇಣಿ ಹೇಳ್ತಿದ್ದಂಗೆ, ನನ್ ಗಂಡಂಗೆ ನಾನು ಏನ್ ಕೆಲ್ಸ ಮಾಡ್ಕೊಡ್ಬೇಕು ಅನ್ನೋದು ನನಗ್ ಗೊತ್ತಿದೆ, ನೀವು ಹೊಸ್ದಾಗ್ ಬಂದ್ ನನಗೆ ಹೇಳೋ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ಏನು ಹಾಗಾದ್ರೆ ನಮ್ಮ ಅತ್ಗೆ ಮಾತ್ನೆ ನೀನ್ ಮೀರ್ಬಿಟ್ಟು ಕೆಲ್ಸ ಮಾಡ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆ ವಿಚಾರನ ಅಪರ್ಣ ಕೇಳಿಸ್ಕೊಂಡು, ಅವ್ರ್ ಕೇಳೋ ಅಷ್ಟು ಅಧಿಕಾರ ಇಲ್ಲ ಅಂದ್ರೆ ನನಗಿಲ್ಲ ಅನ್ಕೊಂಡಿದ್ಯಾ ನೀನು ಅಂತ ಕಾವ್ಯನ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾರೆ. ನೋಡಿದ್ರೆ ಅತ್ತೆ ನೀವೇನೋ ಹೇಳುದ್ರಿ ಅವ್ರಿಗೆ ಯಾವ್ದೇ ರೀತಿ ಸಹಾಯ ಮಾಡ್ಬೇಡಿ ಏನು ಮಾಡ್ಬೇಡಿ ಅಂತ, ಹೇಗತೆ ಮಾಡ್ಕೊಳ್ತಾರೆ ಅವರೆಲ್ಲ? ಎಷ್ಟೇ ಆದ್ರೂ ನಿಮ್ ಮಗ ಅಲ್ವಾ, ನಿಮ್ ಮಗ ತಪ್ಪು ಮಾಡಿದಾನೆ ಅಂತ ನೀವೇನೋ ಸುಮ್ನೆ ಇರ್ತೀರಾ ಅಲ್ಲ, ಅದ್ ಹೇಳೇ ಕೂಸು, ಅದಕ್ಕೇನಂತ ಗೊತ್ತಿರುತ್ತೆ, ಅದಕ್ಕೆ ಅಮ್ಮ ಇದ್ದೀಯೋ ಇಲ್ವೋ, ಹಾಲ್ ಬೇಕೋ ಏನ್ ಬೇಕೋ ಅಂತ. ನೀವ್ ಈ ರೀತಿ ಕರಾಖಂಡಿತವಾಗಿ ಹೇಳಿದ್ರೆ ಆ ಮಗು ಏನ್ ಮಾಡುತ್ತೆ, ನೀವು ಒಂದ್ ಅಮ್ಮನೇ ಅಲ್ವಾ ಅಂತ ಕಾವ್ಯ ಅಪರ್ಣಗೆ ಈ ವಿಚಾರನ ತಿಳಿಸ್ತಾ ಇರ್ತಾಳೆ. ಈ ವಿಚಾರನ ತಿಳಿಸ್ತಾ ಇರ್ತಾಳೆ. ಇವಾಗ ಕಾವ್ಯ ಆ ಮಗುಗೆ ತಾಯಿ ರೀತಿ ಪ್ರೀತಿನ ತುಂಬೋದಿಕ್ಕೆ ಹೊರಡ್ತಾ ಇದ್ದಾಳೆ. ಈಗ ಅದಕ್ಕೆ ಕಲ್ನ ಹೆಚ್ಚಬೇಕು ಅಂತ ನಾಗವೇಣಿ, ಅನಾಮಿಕಾ ಮತ್ತೆ ಧನಲಕ್ಷ್ಮಿ ಹೇಗಾದ್ರೂ ಮಾಡಿ ಅಪರ್ಣ ಅವ್ರಿಗೆ ಮತ್ತೆ ರಾಜ್ಗೆ ಇಬ್ರು ವಿರುದ್ಧವಾಗಿ ಜಗಳ ತಂದಿಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅವ್ರು ಅನ್ಕೊಂಡಂಗೆ ಅಮ್ಮ ಮಗ ದೂರ ಆಗ್ತಾರ. ಈ ಕಡೆ ನೋಡಿದ್ರೆ ಕಾವ್ಯ ಆ ಮಗುಗೆ ಪ್ರೀತಿ ವಾತ್ಸಲ್ಯ ಕೊಡ್ತಾ ಇರೋದ್ನ ನೋಡಿ ರಾಜ್ಗೆ ಕಾವ್ಯನ ಮೇಲೆ ಪ್ರೀತಿ ಹುಟ್ಟುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.